ಭಾರತ್ ಜೋಡೋ ಮಾಡಬೇಕಾದವರು ಭಾರತ್ ತೋಡೋ ಮಾಡಿದ್ರು. ನಾನು ಅದಕ್ಕೆ ಪ್ರಾರಂಭ ಮಾಡಿದ್ದು. ಹಿಂದೂಸ್ತಾನ ಪಾಕಿಸ್ತಾನವನ್ನು ಹೊಡೆದಿದ್ದಾರು ಇದೇ ಕಾಂಗ್ರೆಸ್ಸಿಗರು. ಈ ದೇಶವನ್ನ ಒಟ್ಟು ಮಾಡೋ ದಿಕ್ಕಿನಲ್ಲಿ ಎಲ್ಲರೂ ಸೇರಿದ್ದೀವಿ ಇವತ್ತು. ಇಲ್ಲಿ ನೀವು ಭಾರತ್ ಜೋಡೋ ರಾಹುಲ್ ಗಾಂಧಿ ಬಗ್ಗೆ ಬಿಟ್ಬಿಡಿ, ಅವ್ರು ಹೇಳಿದ್ ಬಹಳ ಮುಖ್ಯ. ನಾನು ಅದ್ರ ಬಗ್ಗೆ ಅವ್ರು ಭಾರತ್ ಜೋಡೋ ಮಾಡ್ತಾ ಇರೋದು ಹೌದು ಅಲ್ಲೋ, ದೇಶವನ್ನು ಒಡೆದಿದ್ದು ಕಾಂಗ್ರೆಸ್ ಹೌದು ಅಲ್ಲೋ, ನಾಳೆ ಲೋಕಸಭೆ ಚುನಾವಣಾ ಸಂದರ್ಭದಲ್ಲಿ ಚರ್ಚೆಗಳು ಮಾಡೋಣ. ಆದರೆ ಬಜೆಟ್ ಸಂದರ್ಭದಲ್ಲಿ ತನ್ನ ವೈಯಕ್ತಿಕ ಅಸ್ತಿತ್ವವನ್ನು ತೋರಿಸ್ಕೊಡೋಕ್ಕೆ DK Shivakumar ಮಾಡಿದ್ದೆ, DK Suresh ಮಾಡಿದ್ದನ್ನ DK Suresh ಅವರು, ಶಿವಕುಮಾರ್ ಅವರು ಬೆಂಬಲ ಸೂಚಿಸ್ತಾರೆ. ಇದನ್ನು ಇಡೀ ದೇಶ ಜನ ಒಪ್ಪಲ್ಲ ಅಂತ ಮಾತು ಹೇಳ್ತಾರೆ. ಅವ್ರ ಪಕ್ಷದಲ್ಲಿ 100 ಸಮಸ್ಯೆ ಇದೆ. ನಾನು ಅವ್ರ ಪಕ್ಷದ ಸಮಸ್ಯೆಗಳ ಬಗ್ಗೆ ನಾನು ಹೇಳೋಕ್ಕಿಲ್ಲ. DK Suresh ಏನು ಹೇಳಿದ್ರು, ಅದಾದ ನಂತರ KN Rajanna ಅವರೇನು ಹೇಳಿದ್ರು, ಮಾನ್ಯ ಶಾಮನೂರು ಶಿವಶಂಕರಪ್ಪನವರು. ಕಾಂಗ್ರೆಸ್ ಪಕ್ಷ ಯಾರು ಏನು ಬೇಕಾದ್ರೂ ಯಾರ ಬಗ್ಗೆ ಬೇಕಾದ್ರೂ ಮಾತಾಡ್ಬೋದು, ಅದು ಕಾಂಗ್ರೆಸ್ ಪಕ್ಷದ ನಾಯಕತ್ವ. AICC ಅಧ್ಯಕ್ಷರು ಸೂಚನೆಗಳು ಕೊಡ್ತಾ ಇದ್ದಾರೆ, ಈ ರೀತಿ ಹೇಳಿಕೆಗಳು ಕೊಡಬೇಡಿ, ಏನ್ ಮಾಡ್ತೀರಿ ಮಾಡ್ಕೊಳ್ಳಿ ಏನಂತ ಹೇಳಿಕೆಗಳೇ ಬರ್ತಾ ಇದೆ. ಏನ್ ಕ್ರಮ ತಗೋತಿದ್ದೀರಿ? ಅಶಿಸ್ತಿನಿಂದ ಕೂಡಿರಂಥ ಪಾರ್ಟಿ ಕಾಂಗ್ರೆಸ್ ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ. ನಾನು ಹೇಳ್ತೀನಲ್ಲಣ್ಣ, ಕಾಂಗ್ರೆಸ್ ಪಕ್ಷ 40% ಅಂತ ಪಾಪ ಶಿವರಾಮ್ ಹೇಳಿದ್ದಾರೆ.
ಜಾಸ್ತಿ ಅಂತ ಹೇಳಿ 40%ಗಿಂತ ಜಾಸ್ತಿ ಅಂತ ಹೇಳಿದ್ರು. ಮೊದಲನೇ 40% ಇನ್ನೂ ಜಾಸ್ತಿ.
ಹಾ, ಮುಂಚೆ 40% ಹೇಳಿ ಅದಕ್ಕಿಂತ ಜಾಸ್ತಿ ಇತ್ತು ಅಂತ ಅವರೇ ಹೇಳಿದ್ದಾರೆ. ಆದರೆ ಈ ಕಣ್ಣು ಮುಚ್ಕೊಂಡು ಕೂತಿದ್ದಾರಲ್ಲ ಕಂಟ್ರಾಕ್ಟರ್ ಅಸೋಸಿಯೇಷನ್ ಅಧ್ಯಕ್ಷರು ಕೆಂಪಯ್ಯನವರು, ಕಾಂಗ್ರೆಸ್ ಏಜೆಂಟು, DK Shivakumar agent, ಅವರೇನು ಮಾಡ್ತಿದ್ದಾರೆ? ಕಾಂಗ್ರೆಸ್ಸಿಗರೇ ಹೇಳ್ತಾ ಇದ್ದಾರೆ 40%ಗಿಂತ ಜಾಸ್ತಿ ತಗೋತಾ ಇದ್ದಾರೆ MLAಗಳು, ಮಂತ್ರಿಗಳು. ಏನು BJP ಸರ್ಕಾರದ ಮೇಲೆ, ಮಂತ್ರಿಗಳ ಮೇಲೆ ಕೂಗಿದ್ದೇ ಕೂಗಿದ್ದು, ಜನ ನಂಬಿದ್ರು. ಆ ಕೆಂಪಣ್ಣನೂ ಒಂದು ಕಾರಣ ಕಾಂಗ್ರೆಸ್ ಅಧಿಕಾರ ಬರೋಕ್ಕೆ. ಇವತ್ತು ಆ ಕಂಟ್ರಾಕ್ಟರ್ಗಳು ಕಣ್ಣೀರಾಗ್ತಾ ಇದ್ದಾರೆ, ಅವ್ರಿಗೆ ದುಡ್ಡು ಸಿಗ್ತಾ ಇಲ್ಲ. 60ರಿಂದ 65% ಹೋಗೋ ತನಕ ಕೇಳ್ತಾರೆ, ಸರ್ ಎಲ್ಲಿಂದ ಕೊಡೋಣ ನಾವು? ನೀವು ಹೇಳಿದ ಶಿವರಾಮ ಅಷ್ಟೇ ಅಲ್ಲ, ಅನೇಕ ಕಾಂಗ್ರೆಸ್ ಇದ್ದಾರೆ ಆ ಥರದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗ್ತಿದೆ ಅಂತ ಹೇಳ್ಕೊಂಡು ಶಿವರಾಮರು ಬಹಿರಂಗವಾಗಿ ಧೈರ್ಯವಾಗಿ ಹೇಳ್ಕೊಂಡು ಕೊಟ್ಟಿದ್ದಾರೆ ಅಷ್ಟೇ.
ಬಿಜೆಪಿ ಆರ್ಥಿಕ ಪರಿಸ್ಥಿತಿ ಬಗ್ಗೆ.
ನಾನು
ಯಾಕಂದ್ರೆ bjp ಆರೋಪ ಮಾಡ್ತಾರೆ, ಗ್ಯಾರಂಟಿ ವಿಚಾರದಲ್ಲಿ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ.
ಅದಕ್ಕೋಸ್ಕರ ಹೇಳಿದೆ. ಉದಾಹರಣೆ ಶಿವಮೊಗ್ಗ ನಗರದಲ್ಲೇ ವಾಸ ಮಾಡ್ತಿದ್ರಿ ನೀವೆಲ್ಲರೂ ಕೂಡ. ಚುನಾವಣೆ ಮುಗಿದು ಸರ್ಕಾರ ಬಂದು 7 ತಿಂಗಳಾಗಿರ್ಬೋದಾ? ಒಂದೇ ಒಂದು ಬುಟ್ಟಿ, 1 ಕಿಲೋಮೀಟರ್ ರಸ್ತೆ ಕೇಳಲ್ಲ ನಾನು, ಒಂದು ಬುಟ್ಟಿ ಗುಂಡಿ ಬಣ್ಣಿ ತುಂಬಿದಾರ? ಬರೀ ಶಿವಮೊಗ್ಗ ಅಲ್ಲ, ಇಡೀ ರಾಜ್ಯ ಪ್ರವಾಸ ಮಾಡ್ತಾ ಇದ್ದೀನಿ. ಒಂದೇ ಒಂದು ಬುಟ್ಟಿ ಮಣ್ಣನ್ನ ಎಲ್ಲೂ ಹಾಕಿಲ್ಲ. ಎಲ್ಲ ಕಡೆ ರಸ್ತೆಗಳು ಹಾಳಾಗೋಗಿದೆ. ನಮ್ಮ ಸರ್ಕಾರ ಇದ್ದಾಗ ಏನು ರಸ್ತೆಗಳು ಮಾಡಿದ್ವು, ಅಭಿವೃದ್ಧಿ ನಾವು ಮಾಡಿದ್ವಿ. ಅದು ಬಿಟ್ಟರೆ ಒಂದು ಸ್ಟೇ ಮಾಡಿಬಿಟ್ರು, ಯಾವ ಅಭಿವೃದ್ಧಿ ಕೆಲಸನೂ ಮಾಡಬೇಡಿ, ಯಾವ ಪೇಮೆಂಟು ಮಾಡಬೇಡಿ. ಆ ಸರ್ಕಾರ, ನಮ್ಮ BJP ಸರ್ಕಾರದಾಗಿರೋಂಥ ಕೆಲಸಗಳ ಬಗ್ಗೆ ಇನ್ನೂ ಪೇಮೆಂಟ್ಗಳಾಗಿಲ್ಲ. ಈಗ ಶ್ವೇತಪತ್ರ ಹೊರಡಿಸ್ತೀನಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಕ್ಕೆ ನಾನು ನಿಜಕ್ಕೂ ಸಂತೋಷದಿಂದ ಸ್ವಾಗತ ಮಾಡ್ತೀನಿ. ಆದರೆ ಅದೊಂದು ಸುಳ್ಳೆ. ಯಾಕೆ ನಾನು ಹೇಳ್ತಿದ್ದೀನಿ ಅಂದರೆ, 9 ವರ್ಷದಿಂದ ಹೇಳ್ಕೊಂತ ಬಂದಿದ್ದಾರೆ, ಜಾತಿ ಜನಗಣತಿ ನಾಳೆ ಬಿಡುಗಡೆ ಮಾಡ್ತೀವಿ, ನಾಡು ಬಿಡುಗಡೆ ಮಾಡ್ತಿದ್ದೀವಿ. ಮೊನ್ನೆ ಮೊನ್ನೆ ನಿಮ್ಮ ಪತ್ರಿಕೆಗಳಲ್ಲೇ ಓದ್ದೆ ನಾನು. ಮಾನ್ಯ ಜಯಪ್ರಕಾಶ್ ಹೆಗ್ಡೆ ಅವರು, ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರು, ಅವ್ರೇನು ಹೇಳಿಕೆ ಕೊಟ್ಟರು? ನಮ್ಮ ಹತ್ರ ವರದಿ ರೆಡಿ ಇದೆ, ಮುಖ್ಯಮಂತ್ರಿ ಯಾವತ್ತು ಕೇಳ್ತಾರೋ ಅವತ್ತು ನಾವು ಕೊಡಕ್ಕೆ ತಯಾರು. ನಿನ್ನೆ ರಾಜ್ಯದ ಅಧ್ಯಕ್ಷರು ವಿಜೇಂದ್ರ ಅವರವರು ಜಿಲ್ಲಾ ಅಧ್ಯಕ್ಷರ ಪದಗ್ರಹಣ ಸಮಾರಂಭಕ್ಕೆ ನಿನ್ನೆ ಅಲ್ಲಿ ಹೋಗಿದ್ದಾರೆ. ಅಲ್ಲಿ BC Patil, ಅದೇ ರೀತಿ ಯಾರ್ಯಾರು ಭಾಷಣ ಮಾಡಿದಾರೋ ಬೊಮ್ಮ ಎಲ್ಲರೂ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ಇಲ್ಲಿ ಚುನಾವಣೆಗೆ ಯಾರಿಗೆ BJPಯಿಂದ ಲೋಕಸಭೆ ಸ್ಪರ್ಧೆ ಮಾಡಿದ್ರು ಕೂಡ ನಾವು ಗೆಲ್ಲಿಸ್ತೇವೆ ಅವ್ರನ್ನ. ಇದು ತುಂಬ ಸ್ಪಷ್ಟವಾಗಿ ಇಡೀ ಹಾವೇರಿ ಜಿಲ್ಲೆಯ ಎಲ್ಲ ನಾಯಕರು, ಎಲ್ಲ ಕಾರ್ಯಕರ್ತರದ್ದು ತೀರ್ಮಾನ. ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಇಡೀ ದೇಶದ ಜನರ ಮನಸ್ಸಲ್ಲಿ, ಹೃದಯದಲ್ಲಿ ಒಂದು ಕಡೆ ರಾಮ ಇದ್ದರೆ ಮತ್ತೊಂದು ಕಡೆ ಮೋದಿ ಇದ್ದಾನೆ. ಖರ್ಗೆ ಅವ್ರಿಗೆ ಗೊತ್ತಿಲ್ಲ ಇದು. ಮತ್ತೊಮ್ಮೆ ಮೋದಿ ಪ್ರಧಾನಮಂತ್ರಿ ಆದರೆ ಈ ದೇಶದಲ್ಲಿ ಸರ್ವಾಧಿಕಾರಿ ಉಳಿಯುತ್ತೆ, ಈ ದೇಶದಲ್ಲಿ ಮತ್ತೆ ಚುನಾವಣೆನೇ ಆಗಲ್ಲ, ಈ ಮಾತು ಹೇಳಿದ್ದಾರೆ. ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಎಮರ್ಜೆನ್ಸಿ ಈ ದೇಶಕ್ಕೆ ಯಾರು ತಂದರು ಅನ್ನೋಂಥ ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ. ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿ, ಜಾರ್ಜ್ ಫರ್ನಾಂಡಿಸ್ ಎಲ್ಲ ವಿರೋಧ ಪಕ್ಷಗಳನ್ನು ಜೈಲಲ್ಲಿ ಹಾಕಿದ್ರು. ಚುನಾವಣೆ ನಡೆಸಲ್ಲ ಅನ್ನೋ ಥರದಲ್ಲಿ ಪ್ರಜಾಪ್ರಭುತ್ವದ ಮಾರಕ ಆಯಿತು. ಇಡೀ ದೇಶದ ಎಲ್ಲ ಜೈಲು ಕೂಡ ರಾಷ್ಟ್ರಭಕ್ತ ಯುವಕರು, ಹೆಣ್ಮಕ್ಳು ಜೈಲು ತುಂಬಿದ್ರು. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅಂತ ಘೋಷಣೆಗಳು ಕೂಗ್ತಾ. ಸರ್ವಾಧಿಕಾರಿ ಶ್ರೀಮತಿ ಇಂದಿರಾ ಗಾಂಧಿನೋ, ನರೇಂದ್ರ ಮೋದಿನೋ, ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಉತ್ತರ ಕೊಡಬೇಕು.
ಅವರೇ ಹೇಳಿಯಾರಲ್ಲ, ಅವರು ಉತ್ತರ ಕೊಡಲಿ. ಹೆಂಗೆ ಇಂದಿರಾ ಗಾಂಧಿಯವರು ಈ ದೇಶಕ್ಕೆ ಈ ಪತ್ರಿಕಾ ಸ್ವಾತಂತ್ರ್ಯ ಇರ್ತಾನೆ, ಹಿಂಗೆ ಪ್ರೆಸ್ ಮೀಟ್ ಮಾಡೋಕ್ಕೆ ನನ್ನ ಕೈಲಿ ಆಗ್ತಿರ್ಲಿಲ್ಲ. ಇಂದಿರಾ ಗಾಂಧಿ ಮುಂದುವರೆದಿದ್ರೆ ಪತ್ರಿಕಾ ಸ್ವಾತಂತ್ರ್ಯನೂ ಇಲ್ಲ, ವಾಕ್ ಸ್ವಾತಂತ್ರ್ಯನೂ ಇಲ್ಲ. ಶಿವಮೊಗ್ಗ ಜಿಲ್ಲೆಯಿಂದ ಮೊದಲನೇ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ಮಾಡಿ 18 ತಿಂಗಳು ಜೈಲುವಾಸ ಮಾಡೋದನ್ನು ಅನುಭವಿಸಿದಂಥ ಶಂಕರಮೂರ್ತಿಯವ್ರು ಮಾಡಿದ ಮೊದಲನೇ ತಪ್ಪೇನು ಅಂದರೆ, ರಾಮಣ್ಣ ಶೆಟ್ಟಿ ಪಾರ್ಕಿಂದ ಶಿವಪ್ಪ ನಾಯಕ ಸರ್ಕಲ್ ತನಕನೂ ಕೂಡ ಭಾರತ್ ಮಾತಾ ಕಿ ಜೈ ವಂದೇ ಮಾತರಂ ಅಂತ ಘೋಷಣೆ ಒಬ್ಬರೇ ಕೂಕೊಂಬಂದರು. ಅದು ದೇಶದ್ರೋಹಿ ಹೇಳಿಕೆ ಘೋಷಣೆಗಳು. ಅದಾದ ನಂತರ ಲಕ್ಷಾಂತರ ಜನ ನಾವೆಲ್ಲರೂ ಜೈಲಿಗೆ ಹೋದ್ವಿ. ಖರ್ಗೆಗೆ ಅದು ಮರ್ತೋಗಿದೆ. ಅದಕ್ಕೋಸ್ಕರ ನಾನು ಹೇಳ್ತೇನೆ, ಏನೋ ಟೀಕೆ ಮಾಡಬೇಕು, ಟೀಕೆ ಮಾಡ್ತೇವೆ. ಪಾಪ ವಿರೋಧ ಪಕ್ಷ ನಾಯಕರು, ಅಧಿಕೃತ ವಿರೋಧ ಪಕ್ಷ ನಾಯಕರಾಗಕ್ಕೂ ಪಾಪ ಅವ್ರಿಗಾಗಲಿಲ್ಲ. ಯಾಕಂದರೆ ದೇಶ ಜನ ಅಧಿಕೃತವಾಗಿ BJPಗೆ ಪೂರ್ಣ ಬಹುಮತ ಕೊಟ್ಟರು, ಕಾಂಗ್ರೆಸ್ಸಿಗೆ ಅಧಿಕೃತ ವಿರೋಧ ಪಕ್ಷ ನಾಯಕ ಆಗಷ್ಟು ನಂಬರ್ ಕೊಡಲಿಲ್ಲ. ಈ ಬಾರಿ ಮತ್ತೆ ಹೇಳ್ತಿದ್ದಾರೆ 28ಕ್ಕೆ 28 ಸೀಟು ಕಾಂಗ್ರೆಸ್ ಗೆಲ್ತೀವಿ ಅಂತ ಹೇಳ್ತಿದ್ದಾರೆ. ನಾನು ಕೇಳಕ್ಕೆ ಇಷ್ಟಪಡ್ತೇನೆ ಮಾನ್ಯ ಸಿದ್ದರಾಮಯ್ಯನವರಿಗೆ, ಭಾಳ ಜೋರಾಗಿ ಭಾಷಣ ಮಾಡ್ತಾರೆ ಎಲ್ಲ ಕಡೆಯೂ ಕೂಡ. ಕಳೆದ ಬಾರಿ ಲೋಕಸಭೆ ಚುನಾವಣೆ ಆದಾಗ ಇದೇ ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರಕ್ಕಿತ್ತು, ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದರು. BJP 2 seat ಗೆಲ್ಲಲ್ರಿ ಆ ಮಾತು ಹೇಳ್ತಿದ್ರು. ಅವ್ರ ಸೀಟ್ ಗೆದ್ದಿದ್ದು 1, BJP seat ಗೆದ್ದಿದ್ದು 25. ಈ ಬಾರಿ ಒಂದೂ ಸೀಟ್ ಅವ್ರು ಗೆಲ್ಲಲ್ಲ, 28 BJP ಗೆಲ್ತೇವೆ, ಈ ವಿಶ್ವಾಸದಲ್ಲಿ ನಾವಿದ್ದೇವೆ. ಬಹಳ ಹೆಮ್ಮೆಯಿಂದ ನಮ್ಮ ಸಹೋದರಿ ಆರ್ಥಿಕ ಮಂತ್ರಿ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ನಿನ್ನೆ ಮಂಡನೆ ಮಾಡಿದಂಥ ಬಜೆಟನ್ನು ತುಂಬ ಸಂತೋಷದಿಂದ ಸ್ವಾಗತ ನಾನು ಮಾಡ್ತಾ ಇದ್ದೀನಿ. ಯಾಕೆಂತಂದರೆ ಕೇಂದ್ರ ಸರ್ಕಾರ ಜನಸಾಮಾನ್ಯರಿಗೆ ಬೇಕಾದಂಥ ಮೂಲ ಸೌಲಭ್ಯಗಳ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟಿದ್ದಾರೆ. ಒಂದು ಮನೆ, ಎರಡನೇದು ವಿದ್ಯುತ್ತು, ಮೂರನೇದು ಆರೋಗ್ಯ. ಈ ಮೂರಕ್ಕೂ ಕೂಡ ಹೆಚ್ಚಿನ ಒತ್ತು ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಹೆಣ್ಮಕ್ಕಳಿಗೆ, ಯುವಕರಿಗೆ, ಬಡವರಿಗೆ ಮತ್ತು ರೈತರಿಗೆ ಇದಿಷ್ಟನ್ನು ಕೂಡ ಹೆಚ್ಚಿನ ಒತ್ತು ಕೊಟ್ಟರೆ ತುಂಬ ಸಂತೋಷ. ಬಹಳ ವಿಶೇಷ ಅಂದರೆ ನಮ್ಮ ರಾಜ್ಯ ಇಡೀ ದೇಶಕ್ಕೆ ಪ್ರವಾಸೋದ್ಯಮಕ್ಕೆ ಬಹಳ ಹೆಸರುವಾಸಿ. ಆದರೆ ಆ ಪ್ರವಾಸೋದ್ಯಮ ಅಭಿವೃದ್ಧಿ ಆಗೋ ದಿಕ್ಕಿನಲ್ಲಿ ಎಷ್ಟು ಮಟ್ಟಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಗಮನ ಕೊಡಬೇಕು, ಗಮನ ಕೊಡೋಕೆ ಆಗ್ತಾ ಇರಲಿಲ್ಲ. ಯಾಕೆಂದರೆ ಆರ್ಥಿಕ ಸಮಸ್ಯೆಗಳು. ಈ ಬಾರಿ ಕೇಂದ್ರ ಸರ್ಕಾರ ಪ್ರವಾಸೋದ್ಯಮ ಇಲಾಖೆಗೆ ಯಾವುದೇ ರಾಜ್ಯದ ಯಾವುದೇ ಬೇಡಿಕೆ ಬಂದರೂ ಕೂಡ ಬಡ್ಡಿ ರಹಿತವಾದ ಸಾಲ ಕೊಡ್ತಾ ಇರೋದು ಇದು ದೇಶದಲ್ಲಿ ಮೊದಲನೇ ಬಾರಿ. ನಾನು ತುಂಬ ಸಂತೋಷದಿಂದ ಇದನ್ನೆಲ್ಲ ಸ್ವಾಗತ ಮಾಡ್ತೇನೆ. ನಿಮಗೆಲ್ಲದಕ್ಕಿಂತ ಭಾಳ ಮುಖ್ಯ ಬೇಕಾಗಿದ್ದು DK Suresh ಬಗ್ಗೆ ರಿಯಾಕ್ಷನ್ ಅಲ್ವಾ? ಬಹಳ ನೋವಿಂದ ಹೇಳ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷ ಹಿಂದೂಸ್ತಾನ ಪಾಕಿಸ್ತಾನ ಅಂತ ಒಡೆದು ದೇಶದಲ್ಲಿ ಅಧಿಕಾರವನ್ನು ಪಡಿಬೇಕು ಅಂತ ಒಂದೇ ಒಂದು ಕಾರಣಕ್ಕೆ ದೇಶದ ವಿಭಜನೆ ಮಾಡಿದ್ರು. ಅದಕ್ಕೆ ಬಹಳ ಒತ್ತಡ ಇದ್ದಿದ್ದು ಮೊಹಮ್ಮದ್ ಅಲಿ ಜಿನ್ನಾ. ನಮ್ಮ ದೇಶದಲ್ಲಿರೋಂಥ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಕೂಡ ಅಣ್ಣ ತಮ್ಮಂದ್ರಂಗೆ ನಾವಿದ್ದರೆ, ಪಾಕಿಸ್ತಾನದಲ್ಲಿರೋಂಥ ಹಿಂದೂಗಳು, ಕ್ರಿಶ್ಚಿಯನ್ರು ಉಳಿದರೆಲ್ಲರೂ ಕೂಡ ಬಹಳ ತೊಂದರೆ ಅನುಭವಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಪಾಕಿಸ್ತಾನದಲ್ಲಿ ಮಸೀದಿಗಳಲ್ಲಿ ನಮಾಜ್ ಮಾಡ್ತಾರಂತ ಮುಲ್ಲಾಗಳನ್ನು ಕೂಡ ಹಿಡಿದು ಗುಂಡಿಟ್ಟುಕೊಂತ ಇರೋದು ನಾವೆಲ್ಲ ಕಂಡಿದ್ದೇವೆ. ನೆಮ್ಮದಿ ಇಲ್ಲ. ಆದರೆ ಭಾರತದಲ್ಲಿ ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ರು ಅಣ್ಣ ತಮ್ಮಂದ್ರಂಗೆ ಬದುಕ್ತಾ ಇದ್ದೀವಿ. ದೇಶವನ್ನು ಒಡೆದು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರು. ಒಂದು ರೀತಿಯ ಜಿನ್ನಾ ಸಂಸ್ಕೃತಿ ಅದು. ಆ ಜಿನ್ನಾ ಸಂಸ್ಕೃತಿಯನ್ನು ಕರ್ನಾಟಕ ರಾಜ್ಯದ DK Suresh Lok Sabha ಸದಸ್ಯರು ಉತ್ತರ ಭಾರತ, ದಕ್ಷಿಣ ಭಾರತ, ದಕ್ಷಿಣ ಭಾರತದ ಬೇರೆ ರಾಷ್ಟ್ರವನ್ನೇ ನಾವು ಕೇಳಬೇಕಾಗತ್ತೆ ಅನ್ನೋಂಥ ಹೇಳಿಕೆ ಕೊಟ್ಟು ಅದನ್ನು ಕಾಂಗ್ರೆಸ್ಸಿನ ಕರ್ನಾಟಕ ರಾಜ್ಯದ ಅಧ್ಯಕ್ಷರು DK Shivakumar ಅದನ್ನು ಸ್ವಾಗತ ಮಾಡಿದ್ದಾರೆ. DK Suresh, DK Shivakumar ಇವರು ಜಿನ್ನಾ ಸಂಸ್ಕೃತಿ ಅಂತ ವಿಧಿ ಇಲ್ಲದೆ ನಾನು ಹೇಳಬೇಕಾಗತ್ತೆ. ಆದರೆ
ಸ್ವಲ್ಪ ಹೊತ್ತಿಗೆ ಆಫ್ ಆಗುತ್ತೆ.
ನಾನು ಎಲ್ಲ ಕಾಂಗ್ರೆಸ್ಸು ಇದರಲ್ಲಿದ್ದಾರೆ, ಆಗತ್ತೆ, ಆಫ್ ಆಗುತ್ತೆ ಅಣ್ಣ, ಒಂದು ನಿಮಿಷ ಆಫ್ ಆಗುತ್ತೆ. ಎಲ್ಲ ಕಾಂಗ್ರೆಸ್ಸಿಗರು ಇದನ್ನು ಮಾಡಲಿಲ್ಲ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಆ ಹೇಳಿಕೆಯನ್ನು ಒಪ್ಪಿಲ್ಲ. ದಕ್ಷಿಣ ಭಾರತನ ನಾವು ಸಪ್ರೇಟಾಗಿ ಕೇಳಬೇಕಾಗತ್ತೆ ಅನ್ನೋಂಥ ಮಾತು ನಾನು ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಅಂತ ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ದನ್ನು ನಾನು ತುಂಬ ಸಂತೋಷದಿಂದ ಸ್ವಾಗತ ಮಾಡ್ತೇನೆ. ಇದು ನಾನು ಯಾತಕ್ಕೆ ಜಿನ್ನಾ ಸಂಸ್ಕೃತಿ ಅದನ್ನು ನಾನು ಹೋಲಿಕೆ ಮಾಡಿದೆ ಅಂತಂದರೆ, ಇನ್ನೂ ಈ ದೇಶದ ಜನ ಪೂರ್ಣ ನಮಗೆ ಸ್ವಾತಂತ್ರ್ಯ ಬಂದಿಲ್ಲ ಅಂತ ನೋವಲ್ಲಿದ್ದಾರೆ. ಸ್ವರ್ಗದಲ್ಲಿರೋಂಥ ಸ್ವಾತಂತ್ರ್ಯ ಹೋರಾಟಗಾರರಂತೂ ಅಖಂಡ ಭಾರತ ಆಗಬೇಕು ಅನ್ನೋದಕ್ಕೋಸ್ಕರ ಬಹಳ ವರ್ಷದಿಂದ ಹೋರಾಟ ಮಾಡಿದವರು. ಹಿಂದೂಸ್ತಾನ ಪಾಕಿಸ್ತಾನ ಆದಮೇಲೆ ತುಂಬ ನೋವಲ್ಲಿದ್ದರು.